ಶ್ರೀ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ. ಈ ದೇವಸ್ಥಾನ ಬೆಂಗಳೂರಿನಿಂದ ಹೋಗಬೇಕಾದ್ರೆ 51 ಕಿಲೋಮೀಟರ್ ಆಗುತ್ತೆ. ದೊಡ್ಡಬಳ್ಳಾಪುರದಿಂದ ಹೋಗ್ತೀರಂದ್ರೆ 14 ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನದ ಇತಿಹಾಸ ಏನಂದ್ರೆ, ಸುಬ್ರಹ್ಮಣ್ಯ ಮತ್ತು ನರಸಿಂಹ ದೇವರಿಗೆ ಅರ್ಪಿಸಿದಂಥ ದೇವಸ್ಥಾನ ಇದೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಸ್ವಯಂ ತಮ್ಮ ಮೂರ್ತಿ ಉಟ್ಕೊಂಡಿದೆ ಅಂತ ಬಿಟ್ಟು ನಂಬ್ತಾರೆ. ಈ ದೇವಸ್ಥಾನ ಸಂಡೂರಿನ ರಾಜವಂಶರು ನಿರ್ಮಿಸಿದರು. ಸುಮಾರು 600 ವರ್ಷ ಹಳೆ ದೇವಸ್ಥಾನ ಇದೆ. ಎಷ್ಟು ಅದ್ಭುತವಾಗಿ ಕೆತ್ತಿದಾರೆ ಅಂದ್ರೆ ಈ ದೇವಸ್ಥಾನ. ಡಿಸೆಂಬರ್ ತಿಂಗಳನ್ಯಾಗ ಜನ ಇಲ್ಲಿ ಜಾಸ್ತಿ ಬರೋದಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ದೇವಸ್ಥಾನ ನೋಡಕ್ಕೂ ಎಷ್ಟು ಚಲೋ ಐತೆ ಅಂದ್ರೆ, ನೋಡಿ ಬಂದವ್ರಿಗೆ ಒಂದು ತೃಪ್ತಿ ಅನ್ನೋದು ಇರುತ್ತೆ, ಹೋದದಕ್ಕೆ ಸಾರ್ಥಕ ಅನ್ನೋ ಒಂದು ಫೀಲು ಆಗುತ್ತೆ. ದೇವಸ್ಥಾನದ ಮ್ಯಾನೇಜ್ಮೆಂಟ್ ಕೂಡ ದೇವಸ್ಥಾನನ ಭಾರಿ ಚಲೋ ಇಟ್ಕೊಂಡಾರು, ಕ್ಲೀನ್ ಇಟ್ಕೊಂಡಾರು. ನಾವು ವೀಕೆಂಡಲ್ಲಿ ಹೋಗಿದ್ವಿ, ಹಿಂಗಾಗಿ ಜನ ರಶ್ ಇದ್ದರು. ನಮ್ಗೆ ಹೊರಗಡೆಯಿಂದ ಒಳಗಡೆ ಹೋಗಕ್ಕೆ 1 ಗಂಟೆ ಆದರೂ ಬೇಕಾಯಿತು. ಎಂಟ್ರಿ ಪಾಯಿಂಟಿಂದ ಒಂದು ಗುಡಿ ಸುತ್ತ ಹಾಕೊಂಡು ಹೋದಾಗ ಗುಡಿ ಒಳಗಡೆ ದರ್ಶನ ಮಾಡ್ಬೋದು. ಆ ಥರ ಗೇಟ್ ಹಾಕಿ ರೆಡಿ ಮಾಡ್ಯಾರ ಅದನ್ನ. ಕರ್ಪೂರ ಅದು ಏನು ಹಚ್ಚಕ್ಕೆ ಕೊಡಲ್ಲ ಅನ್ಸುತ್ತೆ, ಆದರೂ ತೆಂಗಿನಕಾಯಿ, ಹೂವು ಇವನ್ನೆಲ್ಲ ತಂದು ದೇವ್ರಿಗೆ ಅರ್ಪಿಸ್ಬೋದು. ದೇವಸ್ಥಾನದ ಗರ್ಭಗುಡಿಯೊಳಗೆ ಮೊಬೈಲ್ ಅಲೋ ಇಲ್ಲ. ಇಲ್ಲಿ ಕೆಮ್ಮಂಗೆಗಳು ಭಾಳ ಇರ್ತಾವೆ, ಸುತ್ತಮುತ್ತ ಗಿಡಗಳು ಭಾಳ ಅದಾವೆ. ಇಲ್ಲಿ ಹೋಗೋ ಬರೋರಿಗೆ ಏನೂ ತೊಂದರೆ ಮಾಡೋದಿಲ್ಲ. ಕೆಂಪು ಮಂಗೆ ಇರೋದ್ರಿಂದ ಯಾರಿಗೂ ಕಚ್ಚೋಕೆ ಬರೋದಿಲ್ಲ. ಯಾರಾದರೂ ಬಾಳೆಹಣ್ಣು ಕೊಟ್ಟರೆ ತೊಗೊಂಡು ಹೋಗ್ತಾವು, ಇಲ್ಲಾಂದ್ರೆ ತಂಪಾಡಿಗೆ ತಾವು ಆಟ ಆಡ್ಕೊಂತ ಇರ್ತಾವು. ದೊಡ್ಡ ಮಂಗ್ಯನೂ ಭಾಳ ಅದಾವೆ ಇಲ್ಲಿ, ನೋಡ್ಬೋದು ಇಲ್ಲಿ. ಈ ದೇವಸ್ಥಾನದಲ್ಲಿ ತುಲಾಭಾರನೂ ಮಾಡ್ತಾರೆ. ಒಂದು ಕಡೆ ಮಗುನ ಇಟ್ಟಾರು, ಒಂದು ಕಡೆ ಅಕ್ಕಿ ಚೀಲ ಇಟ್ಟಾರು. ಅಕ್ಕಿ ಚೀಲ ಕೆಳಗಡೆ ಹೋದಂಗೆ ಅದನ್ನು ಪೂಜೆ ಮಾಡಿಸ್ತಾರೆ. ಗುಡಿ ಹೊರಗಡೆ ಕೂಡ ನಾಗದೋಷದ ಪೂಜೆ ಎಲ್ಲ ಮಾಡ್ಸತ್ತಾರೆ ಇಲ್ಲಿ. ಯಾರ್ಯಾರಿಗೆ ನಾಗದೋಷ ಇರುತ್ತೋ ಅವ್ರ ಪೂಜೆ ಬಂದು ಮಾಡಿಸ್ತಾರೆ ಇಲ್ಲಿ. ಪೂಜೆ ಮಾಡಿಸಿದ್ರವರು ಬಂದು ನಮಸ್ಕಾರ ಮಾಡಿ ಕೂಡ ಹೋಗ್ತಾರೆ ಇಲ್ಲಿಂದ. ಪೂಜೆ ಮಾಡಿಸ್ಬೇಕಂತಲೇ ಏನಿಲ್ಲ ಕಂಪಲ್ಸರಿ.
ವಿಶ್ವೇಶ್ವರ ಡ್ಯಾಮ್ ಅಂತ ಬಿಟ್ಟು ಕರೀತಾರೆ ಇದನ್ನು. ದೇವ್ರಗಡಿಯಿಂದ ಒಂದು 2 ಕಿಲೋಮೀಟ್ರ್ ಏನೋ ಆಗುತ್ತೆ. ಅಲ್ಲಿಂದ ಬೈಕ್ ಇದ್ದವ್ರು ಬೈಕ್ ಬರ್ಬೋದು, ಕಾರ್ಗೂ ಏನೂ ಪ್ರಾಬ್ಲಮ್ ಇಲ್ಲ, ಕಾರ್ಗೂ ಏನು ಅಡ್ಡಿ ಆಗಲ್ಲ. ನೋಡೋಕೆ ಚಲೋ ಐತಿದ. ಇಲ್ಲಿ ಸುಮಾರು ಒಂದು 10-15 ಹಳ್ಳಿಗೆ ನೀರು ಕೊಡೋ ನದಿ ಅಂದ್ರೆ ಇದೊಂದು ಆಗುತ್ತೆ. ಚೆನ್ನಾಗಿತ್ತು ನೋಡೋಕ್ಕೆ, ಫೋಟೋ ಗಿಟೋ ತಕ್ಕೊಳ್ಳೋಕೆಲ್ಲ ಚಲೋ ಕಾಣ್ತಿತ್ತು.